ಆರಂ ಸುದ್ದಿ ಕನ್ನಡ ಸುಸ್ವಾಗತ ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ ಬೀದರ್ ಬೆಳೆ ಹಾನಿ ಪ್ರದೇಶದಕ್ಕೆ ಸಚಿವ ಖಾನ್ ಭೇಟಿ ಕ್ಷೇತ್ರದಲ್ಲಿ ಪರಿಹಾರ ಒದಗಿಸುವ ಭರವಸೆ ನೀಡಿದ ಸಚಿವರು ಕಳೆದ ನಾಲ್ಕು ದಿನಗಳ ಹಿಂದೆ ಬೀದರ್ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಗೆ ಜಿಲ್ಲೆಯ ಸಾವಿರಾರು ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದ ಬೆಳೆಗಳು ಹಾನಿಗೀಡಾಗಿದ್ದು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಕೆಲವು ಗ್ರಾಮಗಳಿಗೆ ಭೇಟಿ ನೀಡಿ ಬೆಳೆ ಹಾನಿಯನ್ನು ವೀಕ್ಷಿಸಿದರು ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಎರ್ನಲ್ಲಿ ಗಾದಗಿ ಚಿಂಕೋಡ್ ಗ್ರಾಮಗಳು ಸೇರಿದಂತೆ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಗ್ರಾಮಗಳಲ್ಲಿ ಮಳೆಯಿಂದಾಗಿ ಹಾನಿಗೀರದ ಜಮೀನುಗಳಿಗೆ ಮತ್ತು ಮಳೆಯಿಂದ ಹಾನಿಗೀಡಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಮನೆಗಳು ಬಿದ್ದುಬಿಟ್ಟಿದೆ ರೈತರದು ಹೊಲ ಎಲ್ಲ ನಷ್ಟ ಮತ್ತು ಏನು ಈಗ ಸೀಸನ್ ಮುಂಗ್ದು ಉಡಿದ್ದು ಮತ್ತು ಹೆಸರು ತುವರು ಎಲ್ಲ ಉಳಿತು ಮುಂಗು ಫುಲ್ ನಷ್ಟ ಆಗಿಬಿಟ್ಟಿದೆ ತೂರ್ ಅಂದರೂ ಅರ್ಧಕ್ಕಿಂತ ಜಾಸ್ತಿ ನಷ್ಟ ಆಗಿದೆ ಇದ್ರ ಸಲಗೆ ಮೊದಲೇ ಯಾಕಂದರೆ ಅಸೆಂಬ್ಲಿ ನಡೀಲಿಕ್ಕೆ ಆವಾಗಲೇ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿ ಜೊತೆಗೆ ಜೊತೆಗೆ ನಾನು ಡಿಸ್ಟಿಕ್ ಚಾಫ್ ಮಿನಿಸ್ಟರ್ ಚರ್ಚೆ ಮಾಡಿದ್ದೆವು ಮತ್ತು ಅಗ್ರಿಕಲ್ಚರ್ ಮಿನಿಸ್ಟರ್ ರೆವಿನ್ಯೂ ಮಿನಿಸ್ಟರ್ ಮತ್ತು ಕ್ಯಾಬಿನೆಟ್ನಲ್ಲಿ ಇಡೀ ಇದರ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ ಬಗ್ಗೆ ಮತ್ತು ನನ್ನ ಬೀದರ್ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ ಎಷ್ಟು ಎಷ್ಟು ಲಾಸ್ ಆಗಿದೆ ಇಮಿಡಿಯೇಟ್ ಡಿಪ್ಟಿ ಕಮಿಷನರ್ಗೆ ಮತ್ತು ರೆವನ್ಯೂ ಆಫೀಸರ್ಸ್ ಎ ಸಿ ತಹಸೀಲ್ದಾರ್ ಹಾರ್ಟಿಕಲ್ಚರ್ ಆಫೀಸರ್ ಮತ್ತು ನಮ್ಮ ಅಗ್ರಿಕಲ್ಚರ್ ಇ ಡಿ ಅವರಿಗೆ ಎಲ್ಲರಿಗೆ ಪಿ ಡಬ್ಲ್ಯೂ ಡಿ ಎಲ್ಲರಿಗೆ ಆಲ್ರೆಡಿ ಇನ್ಫಾರ್ಮೇಷನ್ ಹೋಗಿದೆ ಈಗ ಮಿನಿಮಮ್ ಒಂದು ಹತ್ತು ಡಿಪಾರ್ಟ್ಮೆಂಟ್ ಅವರು ನನ್ನ ಜೊತೆಗೆ ಇದ್ದಾರೆ ಸುಮಾರು ಕಂಬ ಬಿದ್ದು ಹೋಗಿದೆ ಇದು ಹೆವಿ ರೇನ್ ಬರೀ ಇಲ್ಲ ಇಡೀ ದೇಶದಲ್ಲಿ ಆಗಿದೆ ಇದ್ರ ಸಲಗೆ ಫಸ್ಟ್ ಇಮ್ಮಿಡಿಯೇಟ್ ಸ್ವಲ್ಪ ಸಹಾಯ ಆಗಲಿ ಅಂತ ಒಂದು ಫಸ್ಟ್ ಇನ್ಸ್ಟಾಲ್ಮೆಂಟ್ ಯಾರ್ದು ಮನಿ ಹೋಗಿದೆ ಯಾರು ಯಾರ ಕಷ್ಟನಲ್ಲಿದೆ ಅವರಿಗೆ ಇಮ್ಮಿಡಿಯೇಟ್ ಸಹಾಯ ಮಾಡ್ಲತ್ತಾರೆ ಸರ್ಕಾರದಿಂದ ಮತ್ತು ಸುಮಾರು ಕಡೆ ನಲ್ಲಿಂದ ಪರ್ಸ್ನಲಿ ಅಲ್ಲಿ ಇಮಿಡಿಯೇಟ್ ನಾನು ಸ್ವಲ್ಪ ಸಹಾಯ ಮಾಡಿದ್ದೀನಿ ಒಂದು ಇದು ಸರ್ವೆ ಆಗಿ ಒಂದು ಮೀಟಿಂಗ್ ನಾನು ಡಿಸ್ಟಿಕ್ ಚಾಫ್ ಮಿನಿಸ್ಟರ್ ಮೀಟಿಂಗ್ ಮಾಡಿ ಮತ್ತು ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡಿ ಎಷ್ಟು ಅಮೌಂಟ್ ಕೊಡಬೇಕಂತ ಹೇಳಿದೆ ಕೇಳ್ತೇವೆ ಆಲ್ರೆಡಿ ನಾನು ಹಂಡ್ರೆಡ್ ಟು ಹಂಡ್ರೆಡ್ ಕರೋಡ್ ರುಪೀಸ್ ಬೀದರ್ಗೆ ಸಿಟಿಗೆ ಕೊಡಬೇಕಂತ ಲೆಟರ್ ಆಲ್ರೆಡಿ ಸಿ ಎಮ್ಗೆ ಕೊಟ್ಟಿದ್ದೀನಿ ಅವರು ಬರ್ತಿದ್ದಾರೆ ಎಷ್ಟು ರಿಲೀಸ್ ಫೈನಲ್ಸ್ ಅವ್ರು ಮಾಡ್ತಾರೆ ನೋಡ್ತೀನಿ ಅದೇ ಒಂದು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ನಾನು ಒಂದು ಚರ್ಚೆ ಮಾಡಿ ಒಂದು ಮೀಟಿಂಗ್ನಲ್ಲಿ ಫಸ್ಟ್ ಅದು ಎಷ್ಟು ಲಾಸ್ ಆಗಿದೆ ಎಷ್ಟು ಅದು ಒಂದು ಮಾಹಿತಿ ತೊಗೊಂಡು ಏನೋ ಮಾಡಬೇಕಂದ್ರೂ ಒಂದು ಒಳ್ಳೆ ಕರೆಕ್ಟ್ ಡಾಕ್ಯುಮೆಂಟ್ಸ್ ಮಾಹಿತಿ ಇರಬೇಕು ಮಾಹಿತಿ ಕರೆಕ್ಟ್ ಆದ್ರ ಮೇಲೆ ಅದನ್ನು ಡಿಸೈಡ್ ಇವೆಂದು ಐವತ್ತು ಪರಿಹಾರ ಕೊಡಬೇಕಂತ ಬೇಡಿಕೆ ರೈತರಿಗೆ ಕೇಳಲತ್ತಾರ ಐವತ್ತು ಸಾವಿರ ಸಂಗಡೆ ಮೂವತ್ತು ಸಾವಿರ ಅದ್ರ ಸಲಗೆ ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇನ್ಚಾರ್ಜ್ ಮಾತಾಡಿ ಎಷ್ಟು ಫಿಕ್ಸ್ ಮಾಡಬೇಕಂತ ಫಿಕ್ಸ್ ಮಾಡಿ ನಾವು ಯಾವುದು ಕೇಳಿದ್ರೂ ಅದು ಸ್ಯಾಂಕ್ಷನ್ ಆಗಬೇಕು ರೈತರಿಗೆ ಕರೆಸಿ ಮಾತಾಡ್ತೇವೆ ಮತ್ತು ಮೀಟಿಂಗ್ ನಲ್ಲಿ ದನ್ ವಿ ಡಿಸೈಡ್ ಮಳೆ ತಮಗೆ ಗೊತ್ತಾಗಿದೆ ಒನ್ ಥರ್ಡ್ ಜಾಸ್ತಿ ಆಗಿದೆ ಡಬಲ್ ಟ್ರಿಬಲ್ ಮಳೆ ಆಗ್ಬಿಟ್ಟಿದೆ ಈ ಸಲ ಏನಾಗ್ಬೇಕಿತ್ತು ಪರಿಹಾರ ಈಗ ಫಸ್ಟ್ ನಾವು ಒಂದು ಏಳು ಸಾವಿರ ಹತ್ತು ಸಾವಿರ ಈ ತರ ಒಂದು ಫಸ್ಟ್ ರಿಲೀಸ್ ಮಾಡ್ಲಿಕ್ಕೆ ಆಮೇಲೆ ಅದು ಎಷ್ಟು ಲಾಸ್ ಆಗಿದೆ ಅಂತ ಒಂದು ಸರ್ವೆ ಆದ್ರ ಮೇಲೆ ಮನೆಗೆ ಒಂದು ಬೇರೆ ಬೇರೆ ಇರ್ತದೆ ಒಂದೊಂದು ಮನೆಗೆ ಒಂದು ಮನೆ ಆಗ್ಬೋದು ಎರಡು ಮನೆ ಆಗ್ಬೋದು ಅರ್ಧ ಒಂದು ಗೋಡಿ ಫುಲ್ ಮನೆ ಬಿದ್ದು ಹೋಗಿದೆ ಆ ತರ ಡಿಸೈಡ್ ಆಗ್ತದೆ ಈಗ ಈಗ ಏನಾಗಿದೆ ಅದ್ರ ಸಲಗೆ ನಾನು ಸ್ವಲ್ಪ ಒಂದು ಫಿಫ್ಟೀನ್ ಒಂದ್ ತಿಂಗಳು ಸ್ವಲ್ಪ ವೇಟ್ ಮಾಡ್ಲಾತೀನಿ ಇದು ಮಡಗಾಲ್ ಫಿನಿಶ್ ಆಗ್ಲಿ ಅಂತ ಆಮೇಲೆ ಒಂದೇ ಸಲ ಸುಮಾರು ರೋಡ್ ಇನ್ನೊಂದ್ಸಲ ಕಂಪ್ಲೀಟ್ ಮಾಡಿಬಿಡ್ರಿ ಎಲ್ಲಿ ಡ್ಯಾಮೇಜ್ ಆಗಿದೆ ಅದು ಇಮಿಡಿಯೇಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ಈಗ ಹೇಳ್ತೀನಿ ಸರ್ ರಸ್ತೆ ಕಾಮಗಾರಿ ಸಮಯದಲ್ಲಿ ನೀವು ಏನು ಬ್ಯಾನರ್ ಹಾಕ್ಸಿದ್ರೆ ಆ ಬ್ಯಾನರ್ ಚೆನ್ನಾಗಿವೆ ಬಟ್ ರಸ್ತೆ ಸರಿ ಇಲ್ಲ ಅಂತ ಹೇಳ್ತಿದ್ರೆ ಜನ ಈಗ ಸರ್ ಜನ ರಸ್ತೆ ಮಾಡಿದಾರ ಸ್ವಲ್ಪ ಯಾರೋ ಹೇಳ್ತಾರೆ ವಿರೋಧಿಗಳೇ ಬಟ್ ತಮ್ಗೆ ಎಲ್ಲ ಗೊತ್ತಿದೆ ಇಡೀ ದೇಶ ತಾವು ಟಿವಿ ಮೀಡಿಯಾ ಅವರು ಇದೆ ನಮ್ಗಿಂತ ಜಾಸ್ತಿ ಮಾಹಿತಿ ಇಡೀ ಎಲ್ಲ ದೇಶದೂ ಇದೆ ದೊಡ್ಡ ದೊಡ್ಡ ಸಿಟಿ ಹೈದ್ರಾಬಾದ್ ಆಗಲಿ ಬೆಂಗಳೂರು ಬಾಂಬೆ ಆಗಲಿ ಎಲ್ಲ ನೋಡಿ ಇಷ್ಟು ಕೋಡಿ ಒಂದು ಕಾರ್ಪೊರೇಷನ್ ಹೈದ್ರಾಬಾದ್ ಬೆಂಗಳೂರು ಬಾಂಬೆ ಆ ಸಿಟಿಗೆ ಐವತ್ತು ಐವತ್ತು ಸಾವಿರ ಕೋಟಿ ಇರ್ತದೆ ಒಂದು ವರ್ಷಗೆ ನಮ್ಮ ಬೀದರ್ಗೆ ಎಷ್ಟು ನಾಲ್ಕು ಕೋಟಿ ಇರ್ತದೆ ಹತ್ತು ಕೋಟಿ ಇರ್ತದೆ ಐವತ್ತು ಸಾವಿರ ಕೋಟಿ ಖರ್ಚು ಮಾಡಿ ಅಲ್ಲಿ ಸಮಸ್ಯೆ ಆಗಿದ್ದರು ಇಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ ಅದು ಸಾಲ್ವ್ ಮಾಡ್ತೀವಿ ಸರ್ ಬೀದರ್ ಸಿಟಿಯಲ್ಲಿ ವೈಟ್ ಟಾಪಿಂಗ್ ರೋಡ್ ಮಾಡ್ಬೇಕಂತ ಏನಾದರೂ ಡಾಂಬರ್ ರೋಡ್ಗೆ ಜಾಸ್ತಿ ಕಾಲ ಇಲ್ಲ ವೈಟ್ ಟಾಪಿಂಗ್ ಅದು ಪ್ಲಾನ್ ಇದೆ ಯಾಕಂದರೆ ಇದು ಅದು ಎಷ್ಟು ಮಡಗಾಲು ಬಂದರೂ ಅದು ಸಮಸ್ಯೆ ಆಗಲ್ಲ ರೋಡ್ಗೆ ಅದು ಮುಂದೆ ಅದೇನೇ ಮಾಡ್ಬೇಕಂತ ಏನು ಪ್ಲ್ಯಾನ್ ಇದೆ ಈಗ ಈವನ್ ಸುಮಾರು ಹೈವೇ ಆಲ್ಸೋ ಈ ಥರನೇ ಮಾಡ್ಲತ್ತಾರ ಈಗ ತಮ್ಮ ನೋಡ್ಬೋದು ಭಾ ಈ ಬೀದರ್ ಬಾಲ್ಕಿ ಮತ್ತು ಈ ಬೀದರ್ ಹುಮ್ನಾಬಾದ್ ಆ ಥರ ಸುಮಾರು ಕಡೆ ಅದು ಆಗಿದೆ ನಾನು ಒಂದು ಅರ್ಧ ರೋಡ್ ಹೊಸ ಸ್ಕೀಮ್ನಲ್ಲಿ ಅದೇನೇ ಇಟ್ಟಿದ್ದೀನಿ